ವರ್ಷಾನುಗಟ್ಟಲೆ ಪ್ರೀತಿ ಮಾಡಿದ್ರೇನೆ ಪ್ರೀತಿ ಯಶಸ್ವಿಯಾಗಲ್ಲ. ಅಂಥದ್ರಲ್ಲಿ ಮದುವೆಯಾಗಿ ಎರಡು ಮಕ್ಕಳಿದ್ರು ಆನ್ಲೈನ್ನಲ್ಲಿ ಸಿಕ್ಕ ಯುವಕನ ಜೊತೆ ಆಂಟಿ ಊರೂರು ಸುತ್ತಿ ಕೊನೆಗೂ ಸಮಾಧಿ ಸೇರಿದ್ದಾಳೆ. ಈ ಫೋಟೋದಲ್ಲಿರುವಾಕೆ ಪ್ರೀತಿ. ಇಬ್ಬರು ಮಕ್ಕಳ ಜೊತೆ ಪ್ರೀತಿ ಸುಂದರ ಜೀವನ ನಡೆಸ್ತಿದ್ಲು. ಫೇಸ್ಬುಕ್ ಹುಚ್ಚಿಗೆ ಬಿದ್ದು ಕೆಆರ್ಪೇಟೆ ತಾಲೂಕಿನ ಕರೋಟಿ ಗ್ರಾಮದ ಪುನೀತ್ಗೆ ಎಫ್ಬಿ ರಿಕ್ವೆಸ್ಟ್ ಕಳಿಸ್ತಾಳೆ. ಯಾವ್ದಾದ್ರೂ ರಿಕ್ವೆಸ್ಟ್ ಬಂದ್ರೆ ಹುಡುಗರು ಬಿಡ್ತಾರಾ? ಕೂಡ್ಲೆ ಅಕ್ಸೆಪ್ಟ್ ಮಾಡ್ತಾನೆ. ಬಳಿಕ ಇಬ್ಬರು ರಾತ್ರಿಯೆಲ್ಲ ಮಾತಾಡಿದ್ದಾರೆ. ಶುಕ್ರವಾರ ಬೆಳಿಗ್ಗೆ ಪುನೀತ್ಗೆ ಫೋನ್ ನಂಬರ್ ಕೊಟ್ಟು ಭೇಟಿಗೆ ಕರೆದಿದ್ದಾಳೆ. ಕಳೆದ ಭಾನುವಾರ ಪ್ರೀತಿಯನ್ನ ಮೀಟ್ ಮಾಡೋಕೆ ಪುನೀತ್ ಹಾಸನಕ್ಕೆ ಬಂದಿದ್ದಾನೆ. ಅತ್ತ ಪ್ರೀತಿ ತನ್ನ ಮನೆಯವರಿಗೆ ಫಂಕ್ಷನ್ ಇದೆ ಅಂತ ಹೇಳಿ ಹೊರಬಂದಿದ್ದಾಳೆ. ಲಾಂಗ್ ಡ್ರೈವ್ಗೆ ಕರ್ಕೊಂಡು ಹೋಗು ಅಂತ ಹೇಳ್ತಿದ್ದಂತೆ ಪುನೀತ್ ಕೆಆರ್ಎಸ್ ಕಡೆ ಡ್ರೈವ್ ಮಾಡಿದ್ದಾನೆ. ಅಲ್ಲಿ ರೂಮ್ ಮಾಡಿ ದೈಹಿಕ ಸಂಪರ್ಕ ಕೂಡ ಹೊಂದಿದ್ದಾರೆ. ಮತ್ತೆ ಮತ್ತೆ ಯುವಕನಿಗೆ ಪೀಡಿಸಿದ್ಲಂತೆ. ಯಾರು ಇಲ್ಲದ ಸ್ಥಳಕ್ಕೆ ಕರೆದೊಯ್ಯುವಂತೆ ಹೇಳಿದ್ಲಂತೆ. ಕೆಆರ್ಪೇಟೆಯ ಕತ್ತರಘಟ್ಟ ಅರಣ್ಯ ಪ್ರದೇಶಕ್ಕೆ ಕರೆದೋಗಿದ್ದಾನೆ. ಅಲ್ಲೂ ಪುನೀತ್ನ ಪ್ರೀತಿ ಪೀಡಿಸಿದ್ದಾಳೆ. ಇದಕ್ಕೆ ಒಪ್ಪದಿದ್ದಕ್ಕೆ ರೇಗಿಸಿದ್ದಾಳೆ. ಇದರಿಂದ ಕೋಪಗೊಂಡ ಪುನೀತ್ ಪ್ರೀತಿ ಕೆನ್ನೆಗೆ ಹೊಡೆದಿದ್ದಾನೆ. ಆಕೆ ಪ್ರಜ್ಞೆ ತಪ್ಪಿದ್ರಿಂದ ಗಾಬರಿಗೊಂಡು ಕಲ್ಲು ಎತ್ತಾಕಿ ಕೊಲೆ ಮಾಡಿದ್ದಾನೆ. ಬಳಿಕ ಮೃತದೇಹವನ್ನ ತನ್ನ ತೋಟಕ್ಕೆ ತಂದು ಬಚ್ಚಿಟ್ಟಿದ್ದ. ಪ್ರೀತಿ ಪತಿಗೆ ಫೋನ್ ಮಾಡಿ ಕಾರಿನಲ್ಲಿ ಮೊಬೈಲ್ ಬಿಟ್ಟು ಹೋಗಿದ್ದಾರೆಂದು ಮೊಬೈಲ್ನ ವಾಪಸ್ ನೀಡಿದ್ದಾನೆ. ಅನುಮಾನಗೊಂಡು ವಿಚಾರಿಸಿದಾಗ ಕೊಲೆ ರಹಸ್ಯ ಬಯಲಾಗಿದೆ. ಸುಂದರ ಯುವಕನ ಹಿಂದೆ ಬಿದ್ದವಳು ಈ ರೀತಿ ಬೀದಿ ಹೆಣವಾಗಿದ್ದಾಳೆ. ಆದ್ರೆ ಏನೂ ಮಾಡದ ಇಬ್ಬರು ಮಕ್ಕಳು ಮಾತ್ರ ಅನಾಥವಾಗಿವೆ.